Bidar ಮಹಿಳಾ ಆಯೋಗ ರಾಜ್ಯಾಧ್ಯಕ್ಷರು ಡಾ. ನಾಗಲಕ್ಷ್ಮಿ ಕಮಠಾಣ ಗ್ರಾಮಕ್ಕೆ ಭೇಟಿ. ಬೀದರ್ ತಾಲೂಕಿನ ಕಮಠಾಣ ಗ್ರಾಮದಲ್ಲಿ ವಾಸಿಸುವ ಅಲೆಮಾರಿ ಜನರಿಗೆ ಭೇಟಿ ಕೊಟ್ಟು ಅವರ ಕುಂದುಕೊರತೆಗಳನ್ನು ವಿಚಾರಿಸಿದರು. ಅವರಲ್ಲಿದ್ದಂಥ ಸಮಸ್ಯೆಗಳನ್ನು ವಿಷಯ ಕುರಿತು ಮಾತನಾಡಿದರು. ಅವರಿಗೆ ಸರ್ಕಾರದಿಂದ ಸಿಗಬೇಕಾದಂಥ ಸವಲತ್ತುಗಳ ವಿಷಯವಾಗಿ ಅವರಿಗೆ ತಿಳಿಸಿದರು. ಗ್ರಾಮದಲ್ಲಿ ವಾಸಿಸುವ ಅಲೆಮಾರಿ ಜನರಲ್ಲಿ ಇಲ್ಲಿಯವರೆಗೆ ಆಧಾರ್ ಕಾರ್ಡ್ ಇಲ್ಲ, ಪಡಿತರ ಚೀಟಿಗಳು ಸಹ ಇಲ್ಲ. ಅಷ್ಟೇ ಅಲ್ಲದೆ ಇವರಿಗೆ ಜಾಬ್ ಕಾರ್ಡ್ ಅಂದರೆ ಗೊತ್ತಿಲ್ಲ. ಇಲ್ಲಿಯವರೆಗೆ ಇವರಿಗೆ ಒಬ್ಬ ಅಧಿಕಾರಿ ಸಹ ಇವರ ಸಮಸ್ಯೆಗಳನ್ನು ಕೇಳಲು ಬಂದಿಲ್ಲ. ಈ ಜನರು ನೇರವಾಗಿ ಕಚೇರಿಗೆ ಹೋಗಿದ್ದರೂ ಇವರ ಒಂದು ಕೆಲಸವನ್ನು ಮಾಡಿಕೊಟ್ಟಿಲ್ಲ. ಈ ಒಂದು ಕಾರಣದಿಂದ ಈ ಜನರಲ್ಲಿ ಯಾವುದೇ ರೀತಿಯಾದಂತಹ ಗುರುತಿನ ಚೀಟಿಗಳು ಒಬ್ಬರಲ್ಲಿ ಇಲ್ಲ. ಇದರಿಂದಲೇ ಇವರಿಗೆ ಸರ್ಕಾರದಿಂದ ಬರುವ ಯಾವುದೇ ಸವಲತ್ತುಗಳು ಇಲ್ಲಿಯವರೆಗೆ ಇವರು ಪಡೆದುಕೊಂಡಿಲ್ಲ. ಅದು ತಹಸೀಲ್ ಕಚೇರಿಯಿಂದ ಆಗಿರಬಹುದು, ಗ್ರಾಮ ಪಂಚಾಯತ್ ಕಚೇರಿ ಆಗಿರಬಹುದು, ಮಕ್ಕಳ ಶಿಕ್ಷಣ ಆಗಿರಬಹುದು, ಇವರಿಗೆ ಅವಶ್ಯಕತೆ ಇರುವ ವಸತಿಗಳ ವಿಷಯವಾಗಿರಬಹುದು. ಒಟ್ಟಿನಲ್ಲಿ ಇವರಿಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನು ಇಲ್ಲಿಯವರೆಗೂ ಪಡೆದುಕೊಂಡಿಲ್ಲ. ಸದರಿ ವಿಷಯಗಳ ಕುರಿತು ರಾಜ್ಯದ ಮಹಿಳಾ ಆಯೋಗ ರಾಜ್ಯಾಧ್ಯಕ್ಷರಾದಂಥ ಡಾ. ನಾಗಲಕ್ಷ್ಮಿ ಅವರು ಜನರ ಕುಂದುಕೊರತೆಗಳನ್ನು ನೀಗಿಸಬೇಕು, ಅವರಿಗೆ ಸಿಗಬೇಕಾದಂಥ ಸರ್ಕಾರದ ಎಲ್ಲ ಸವಲತ್ತುಗಳು ಒದಗಿಸಿಕೊಡಬೇಕು ಎಂದು ಸರ್ಕಾರಿ ಅಧಿಕಾರಿಗಳಿಗೆ ಕರೆದು ತರಾಟೆಗೆ ತೆಗೆದುಕೊಂಡಿದ್ದರು. ಈ ಒಂದು ಸಮಯದಲ್ಲಿ ಉಪ ತಹಸೀಲ್ದಾರರು, ಗ್ರಾಮ ಪಂಚಾಯತ್ ಪಿಡಿಒ, ಸಮಾಜ ಕಲ್ಯಾಣ ಮಕ್ಕಳ ಇಲಾಖೆ ಅಧಿಕಾರಿ, ಎಸ್ಡಿಎಂಸಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರರಾದ ಶಿವರಾಜ್, ಬೀದರ್, ವೀರ ನ್ಯೂಸ್.
ಎಲ್ಲರನ್ನೂ ಒಬ್ಬೊಬ್ಬರೇ ಜಗಳ ಮಾಡಬಾರ್ದು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲವನ್ನ ನಿಮ್ಗೆ ಏನೆಲ್ಲ ಬರುತ್ತೆ ಎಲ್ಲ PDO ಅವರೇ ನಿಮ್ ಎಲ್ಲಾನು ನೀನು ಮಾಡಿ ನನಗೆ ಫೋಟೋ ವಿಡಿಯೋ ಸಮೇತ ಅಪ್ಲೋಡ್ ಕಳಿಸ್ಕೊಡ್ಬೇಕು ನೀನು, ಆಯಿತಾ? ಎಲ್ಲವನ್ನ ನಿಮ್ಮದು ಮನೆ ಇರಲಿ, ಮನೆ ಇಲ್ದಿರೋರ್ ಜಾಗ ಇರಲಿ, ಅಥವಾ ನಿಮಗೆ ಈಗ ಈ ದಾಖಲಾತಿಗಳು, ಸರ್ಕಾರ ದಾಖಲಾತಿಗಳಿರಲಿ, ಆಮೇಲೆ ಇಲ್ಲಿ ಸ್ವಚ್ಛತೆ ಇರ್ಬೋದು, ಆಮೇಲೆ ಮನ್ರೇಗಾ ಉದ್ಯೋಗ ಖಾತ್ರಿಯಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ ಯಾರಾದರೂ ಹೆಣ್ಮಕ್ಳು? ಜಾಬ್ ಕಾರ್ಡ್ ಎಷ್ಟು ಜನಕ್ಕಿದೆ ಕೈ ಎತ್ತಿ? ಜಡ್ಜ್ ಅವ್ರನ್ನ, ಲಾ ಕಮಿಷನ್ ಅವ್ರನ್ನ ಕರ್ಕೊಂಬರ್ಬೇಕಾಗತ್ತೆ. ಯಾಕೆಂದರೆ ನೀವು ಏನಾದರೂ, ಯಾಕೆ ನೀವು ನೋಡಿ, ಯಾವ ಈ ಥರ ಸಮುದಾಯಕ್ಕೆ ನೀವು ಬರಬೇಕಾದ್ರೆ ಕೆಲವೊಂದು ಸಲ ಇವ್ರನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಇಲ್ಲೇ ನೀವು ಏನು ಮಷಿನರೀಸ್ ತರ್ಬೋದು, ತಂದು ಇಲ್ಲೇ ಲ್ಯಾಪ್ಟಾಪ್ ಇಟ್ಕೊಂಡು ಏನೆಲ್ಲ ಮಾಡಬೇಕು ಒಂದಿನ ನೀವು ನಿಗದಿಪಡಿಸಿದ್ರೆ ನೀವೆಲ್ಲ ಅಧಿಕಾರಿಗಳು ಬಂದು
ಒಂದು ದಿವಸ ಬಂದು ನಿಮಗೆ ಸವಿಸ್ತಾರವಾಗಿ ಚರ್ಚಿಸಬೇಕಾಗುತ್ತದೆ.
ಒಂದು ನಿಮಿಷ ಆಯಿತಾ? ಏ ತಮ್ಮ ಕೊಡಪ್ಪ, ಇದೇನಾ?
ಹಾಂ, ಹೇಳ್ರಿ ಮೇಡಮ್.
6ನೇ ತಾರೀಕು ಅಥವಾ ಆ ಇಲಾಖೆಯ ಮೇಲಿನ ಅಧಿಕಾರಿಗಳಿಗೆ ಬರಿತೀನಿ, ಅವರು ಕ್ರಮ
ಕೈ ತೆಗೀರಿ.
ಮೇಡಮ್, ತಾವೇನಿಗೆ ಗರೀಬ್ ಕಾಲೋನಿ
ತಗೊಳ್ತಾರೆ.
ಮೇಡಮ್ ಮೇಡಮ್ ಬರ್ರಿ ನೀವು ಈ ಕಡೆ ಈ ಕಡೆ.
ಅದು ಕಾನೂನು ಕಾಲೋನಿ ಅಂತ ಹೇಳಿ ಬರುತ್ತೆ ಗರೀಬ್ ಕಾಲೋನಿ ಏರಿಯಾ ಬರಲ್ಲ. ಅಲ್ಲಿ ಹೊಸದಾಗಿ ಇನ್ನೊಂದು ಅಂಗನವಾಡಿ ಮಾಡ್ಬೇಕು ಮೇಡಮ್, ಯಾಕಂದ್ರೆ ಹಾಂ, ಅದೊಂದು
ಅಲ್ಲಿ ಮಾಡ್ಬೇಕು, ಅಲ್ಲಿ ಮಾಡ್ತಾರೆ. ಅದನ್ನು ಸಹ ಪತ್ರವನ್ನ ಬರಿತೀನಿ ನಾನು.
ಓಕೆ ಮೇಡಮ್.
ಅವರು ಮಾರ್ಚ್ ತಿಂಗಳಲ್ಲಿ ಇರಬೇಕು. ಅವಾಗ ನನಗೆ ಫೋನ್ ಮಾಡಿದ್ರು. ಅಂದ್ರೆ 10 ವರ್ಷದಿಂದ ಅಲ್ಲಿ ಕುಡಿಯೋ ನೀರು ಇರ್ಲಿಲ್ವಂತೆ. ಸೊ ಹಾಗಾಗಿ ನನ್ನ ನಂಬರ್ ಎಲ್ಲಿಂದಾನೋ ತೆಕ್ಕೊಂಡು ನನಗೆ ಫೋನ್ ಮಾಡಿದ್ರು. ನಾನು ಮತ್ತೆ ಆ ವಾಟರ್ ಬೋರ್ಡ್ ಮೇನ್ ಇಂಜಿನಿಯರಿಗೆ ಫೋನ್ ಮಾಡಿ ಅವರಿಗೆ ಹೇಳಿದ್ದು ಅರ್ಧ ಗಂಟೆಗೆ ಮತ್ತೆ ಅಲ್ಲಿ ಪ್ರತಿದಿನ ನೀರು ಕೊಡೋಕೆ ಪ್ರಾರಂಭ ಮಾಡಿ. ಇವತ್ತು ಅಲ್ಲಿ ಆ ಹೆಣ್ಮಗಳು ಈಗ ನೀರು ಬಂದಿದೆ, ನೀವು ಬರಬೇಕು, ನೀವು ಒಂದ್ಸಲ ಆ ಟ್ಯಾಪ್ನ ನೀವು ಓಪನ್ ಮಾಡಬೇಕು ಅಂತ ಹೇಳಿ ನನಗೆ ಕರ್ಸ್ಕೊಂಡ್ರಿ. ಆಮೇಲೆ ಆಯ್ತಂತ ನಾನು ಅಲ್ಲಿ ಹೋದ್ರೆ ಅವ್ರು ಮಾಡಿದಾರ್ರಿ, ಎಲ್ಲ ಪೈಪ್ಲೈನ್ ಹಾಕಿದ್ದಾರೆ, ನೀರು ಕೊಟ್ಟಿದ್ದಾರೆ. 10 ವರ್ಷ ಅವ್ರಿಗೆ ನೀರು ಇಲ್ಲದೆ ಇರೋದು, ಇವಾಗ ನೀರು ಬಂದಿದೆ, ಇನ್ನೂ ಸ್ವಲ್ಪ ಬರಬೇಕು, ಅದೆಲ್ಲ ಇನ್ನೊಂದು 2 ತಿಂಗಳಲ್ಲಿ ಮಾಡ್ತೀನಿ ಅಂತ ವಾಟರ್ ಬೋರ್ಡ್ ಎಲ್ಲ ಇಲಾಖೆಯವರು ಹೇಳಿದ್ರಿ ಬಂದು. ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅಂದರೆ, ಮೊನ್ನೆ 3 ದಿನಕ್ಕೆ ಮುಂಚೆ ಈ ಬೆಸ್ಕಾಮ್ದು ಈ ಥರದ್ದು ಒಂದು ವಯರು, ಆ ವಯರ್ ಮುಟ್ಟಿ ಒಂದು ಮಗು 9ನೇ ಕ್ಲಾಸ್ ಓದ್ತಾ ಇರೋದು ಒಂದು ಹುಡುಗ, ಆ ವಯರ್ ಕಟ್ಟಾಗಿತ್ತಂತೆ, ಗೊತ್ತಾಗಿಲ್ಲ, ಸಾವನ್ನಪ್ಪಿದೆ. ಜೆಸ್ಕಾಮ್ ಅವರು. ಎಲ್ಲಿದ್ಯಪ್ಪ ನೀನು? ಜೆಸ್ಕಾಮ್ ಅವರು? ಏ ಬಾಪ ಇಲ್ಲಿ, ನೀನು ಬಾಪ ಇಲ್ಲಿ. ಆಮೇಲೆ ಅಲ್ಲಿ ಆ ಮಗು ಸತ್ತಿದೆ, ಆ ತಾಯಿಗೆ ಯಾರು ಒಬ್ರು ಜೆಸ್ಕಾಮ್ನವರು ಒಬ್ರು ಹೋಗಿ ಅಟೆಂಡ್ ಮಾಡಿಲ್ಲ. ಮತ್ತೆ ಅವರ ಒಂದು ತಪ್ಪಿಂದ ಅಲ್ಲಿ ಒಂದು ಮಗು ಸತ್ತು, ಅದ್ಯಾವ್ದು ಕಾಂಪನ್ಸೇಷನ್ ಕೊಟ್ಟಿಲ್ಲ. ಮತ್ತೆ ಅಲ್ಲಿ ಏನಂದ್ರೆ ಯಾವ ಸವಲತ್ತು ಇಲ್ಲ. ಅಂದ್ರೆ ಕಂಬಗಳು ಉಣಿದಾರೆ, ಒಂದು ಲೈಟ್ ಇಲ್ಲ, ಪೂರ್ತಿ ಕತ್ಲೆಯಲ್ಲಿ ಬದುಕ್ತಾರೆ. 1,000 ಮನೆಗಳಿರ್ಬೋದಲ್ಲಿ, 1,000 ಜನ ಇರ್ಬೋದಲ್ಲಿ, ಒಂದು ಅಂಗನವಾಡಿ ಇಲ್ಲ. ಅಂಗನವಾಡಿ ಇಲ್ಲದೆ ಇರೋದ್ರಿಂದ ಆ ಗರೀಬ್ ಕಾಲೋನಿ ಮಕ್ಕಳು ಯಾರು ಅಂಗನವಾಡಿಗೆ ಹೋಗುದಿಲ್ಲ. ಎಲ್ಲ 6-7ನೇ ತರಗತಿ ನಂತರ ಶಾಲೆಗೆ ತಗೊಂಡೋಗಿ ಹಾಕಬೇಕು. ಮತ್ತೆ ಅಲ್ಲಿ ರಸ್ತೆಗಳು ಸರಿಯಾಗಿಲ್ಲ, ಎಲ್ಲ ಗುಂಡಿ ಒಳಗೆ ನೀರು ತುಂಬ್ಕೊಂಡ್ಬಿಡುತ್ತೆ. ನೋಡಿ, ಅವ್ರು ಹೇಳ್ತಾ ಇದ್ರು, ಆ ಮಗು ಆ ವಯರ್ ಬಿದ್ದು ಕೆಳಗ್ ಬಿದ್ದಾಗ ಅದನ್ನ ತಗೊಂಡೋಗ್ಲಿಕ್ಕೂ ಅಲ್ಲಿ ಯಾವ್ದು ಆಟೋ ಸಹ ಹೋಗೋದಿಲ್ಲ. ಸೊ ತಾಯಿ ಇಷ್ಟು ಆ 3 ದಿನ ಅವ್ರು ಹೇಳ್ತಾ ಇದ್ರು, ನನ್ಗಾಗಿದ್ದು ಇನ್ನೊಂದು ಮಕ್ಳಿಗೆ. ಆಮೇಲೆ ಅಲ್ಲಿ ಇನ್ನೊಂದು ತಾಯಿನೂ ಕರ್ಕೊಂಡೋಗಿ ತೋರಿಸಿದ್ರು, ದೊಡ್ಡ ವಯರ್ ಅವ್ರ ಮನೆ ಮೇಲೆ ಬಿದ್ದಿದೆ. ಸೊ ಇವರು ನೀವು ಇಲ್ಲಿನೂ ಅಷ್ಟೇ ನೀವು ಕರ್ಸ್ಕೋಬೇಕ್ರಿ. ಕರ್ಸ್ಕೊಂಡು ಇದನ್ನೆಲ್ಲ ಏನೇನೆಲ್ಲ ಯಾವ್ದಾದ್ರು ಆ ಥರದ ವೈರ್ಸ್ ಎಲ್ಲ ಇದ್ರೆ ಸರಿ ಮಾಡಿಸ್ಕೋಬೇಕು. ಇಲ್ಲಿ ಈ ಕಾಲೋನಿದವ್ರು ನೋಡ್ರಿ, ಅದನ್ನು ಒಂದು ಆ್ಯಡ್ ಮಾಡ್ರಿ.
ಕರೆಂಟಿನ ಸಮಸ್ಯೆ ಇದೆ ಅಲ್ರಿ.
ಎಲ್ಲಿದ್ದಾರೆ ಅವರು? ಜೆಸ್ಕಾಮ್ ಅವ್ರು ಬರ್ಲಿಲ್ಲ ಮೊನ್ನೆ? ಮತ್ತೆ ಇಲ್ಲಿ ಅಲೆಮಾರಿ ಸಮುದಾಯ ಇದೆ, ಬುಡಕಟ್ಟು ಸಮುದಾಯ ಇದೆ. ಆಸ್ ಯೂಶುವಲ್ ನಾನೇನು ಹೇಳೋದು ಬೇಡ. ಅವ್ರಿಗೆ ಸರ್ಕಾರಿ ಸವಲತ್ತುಗಳಿಲ್ಲ, ದಾಖಲಾತಿಗಳಿಲ್ಲ, ಮತ್ತೆ ಅವರು ಮನೆಗಳಿಲ್ಲ. ಮನೆ ಇರೋರಿಗೆ ಕಟ್ಕೊಳ್ಳೋಕ್ಕೆ ನಾವು ಏನು ಸರ್ಕಾರದಿಂದ 1,80,000 ಕೊಡ್ತಾರೆ ಅದೆಲ್ಲ. ಮತ್ತೆ ಅವರು ಭಾಳ ಮುಗ್ಧರು. ಮಾತಿಗೆ ಮುಂಚೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತಾರೆ. ಆನ್ಲೈನು ವಿದ್ಯೆನೇ ಗೊತ್ತಿಲ್ಲದಿರೋರು ಆನ್ಲೈನ್ ಎಲ್ಲ ಹಾಕಕ್ಕೆ ಹೋಗ್ತಾರೆ. ಅದಕ್ಕೆ ನಾನು ಅವರಿಗೆ ಹೇಳಿದ್ದೀನಿ. ಅವ್ರು ಆ್ಯಕ್ಚುಲಿ ಇಲ್ಲಿ ಬಂದು ಕುತ್ಕೊಂಡು ಎಲ್ಲ ಮಷಿನರೀಸ್ ಏನಾದರೂ ತರೋದಿದ್ರೆ ತಂದು ಇಲ್ಲೇನೆ ಅವರು ಇವರೇ ಆನ್ಲೈನಲ್ಲಿ ಅವ್ರ ದಾಖಲಾತಿಗಳನ್ನು ತಗೊಂಡು ಹಾಕ್ಬೋದು. ಅದನ್ನ ಮಾಡಿ ಅಂತ ನಾನು ಸಹ ಹೇಳಿದ್ದೀನಿ. ಅವ್ರಿಗೆ ಏನೆಲ್ಲ ಸರ್ಕಾರದ ಸವಲತ್ತುಗಳು ಸಿಗಬೇಕು ಅದನ್ನ 6 ಅಥವಾ 7ನೇ ತಾರೀಕು ಸಮಯ ನಿಗದಿ ಮಾಡಿ ಎಲ್ಲ. ಮತ್ತೆ ಜಾಬ್ ಕಾರ್ಡ್ಸ್ ಇಲ್ಲ, ಜಾಬ್ ಕಾರ್ಡ್ಸ್ ಏನು ಅಂತಾನೆ ಗೊತ್ತಿಲ್ಲ ಅವರಿಗೆ. ಇದು ಎಂಥ ದುರಂತ ಇದು. 2012ರಿಂದ ಜಾಬ್ ಕಾರ್ಡ್ ಇದೆ. ನಾನು ಮೊನ್ನೆ ಗುಲ್ಬರ್ಗಾದಲ್ಲಿ ಹೊನ್ನಕಿರಣಿ ಅಂತ ಒಂದು ಊರು, ಆ ಊರಿನಲ್ಲಿ ಆ ಜಾಬ್ ಕಾರ್ಡ್ ತಗೊಳ್ಳೋ ಜನ ನೋಡ್ಬಿಟ್ರೆ ಏನ್ ಖುಷಿ ಆಗುತ್ತೆ ಗೊತ್ತಾ? ಅಂದ್ರೆ ಅಲ್ಲಿ ಇಚ್ಛಾಶಕ್ತಿ ಇರುವಂತ ಅಧಿಕಾರಿ ಇರಬೇಕು, ಅವಾಗ ಮಾತ್ರ ಈ ಥರದ್ದೆಲ್ಲ ಕೆಲಸ ಆಗಕ್ ಸಾಧ್ಯ. ಪ್ರತಿಯೊಬ್ಬರಿಗೂ ಜಾಬ್ ಕಾರ್ಡ್ ಇದೆ ಅವ್ರ ಮನೆಯಲ್ಲಿ. ಒಂದೊಂದು ಆಯಿ, ವಯಸ್ಸಾಗಿರೋರು, 60 ವರ್ಷ ಮೇಲ್ಪಟ್ಟಿರೋರು, ಗರ್ಭಿಣಿಯರು, ಕಾಯಿಲೆ ಮನುಷ್ಯರು, ಹ್ಯಾಂಡಿಕ್ಯಾಪ್ ಅವರು 50% ಕೆಲಸ ಮಾಡಿದ್ರೆ 50% ಎಕ್ಸ್ಟ್ರಾ ಹಾಕಿ ಕೊಡ್ತಾರೆ. ಕಾಕ ಜಾಬ್ ಕಾರ್ಡ್ಸ್ ಕೊಡ್ಸಿ ಕಾಕ.
ಎಲ್ಲ ಕೊಟ್ಟಿದ್ದೀನಿ ನಾವು. ಈ ಕಡೆ ಯಾವ ಕೊಟ್ಟಾರ ನೋಡ್ರಿ ನೀವು.
ಇಲ್ಲಿ ಯಾರಿಗೂ ಕೊಟ್ಟಿಲ್ಲ ಕಾಕ, ಇಲ್ಲಿ ಯಾರಿಗೂ ಜಾಬ್ ಕಾರ್ಡ್ ಗೊತ್ತಿಲ್ಲ. ನೀವು ಜಾಬ್ ಕಾರ್ಡ್ ಕೊಡಿಸ್ಬೇಕು. ಮತ್ತೆ ಏನಂದ್ರೆ ಫಸ್ಟ್ 349 ರೂಪಾಯಿ ಇತ್ರಿ ಒಂದ್ ದಿನಕ್ಕೆ, ಈಗ 370 ರೂಪಾಯಿ ಇದೆ ರೀ. ಇಂಥ ಸಮುದಾಯಕ್ಕೆ ಅದೆಲ್ಲ ಬಹಳ ಉಪಯೋಗ ಆಗ್ತೈತೆ. ಹಾಗಾಗಿ ನಾನು ಎಲ್ಲವನ್ನ ಮಾತಾಡಿದ್ದೀನಿ. ಮತ್ತೆ ಇಲ್ಲಿ ಅಂಗನವಾಡಿಗೆ ಹೋಗಿದ್ದೆ, ಅಲ್ಲಿ ಒಂದು ತಾಯಿ ಇದ್ಲು. ಅಲ್ಲಿ ಬಹಳ ಅಂದ್ರೆ ಆ ತಾಯಿನೇ ನೋಡಿದ್ರೆ ಎಷ್ಟು ಅಂದ್ರೆ ಬಹಳ ಒಂಥರ TB patient ತರ ಇದ್ದಾಳೆ ಮಕ್ಕಳು. ಆಮೇಲೆ ಇಲ್ಲೆಲ್ಲ ವಿಧವೆ ಅಂದರಿಗೆ, ಸಿಂಗಲ್ ತಾಯಿ ಅಂದ್ರೆ ಗಂಡ ಇಲ್ಲದೆ ತಾಯಿ ಅಂಥವ್ರಿಗೆಲ್ಲ ಪೋಷಕತ್ವ ಯೋಜನೆ ಇದೆ. ಸರ್ಕಾರದ ಎಷ್ಟೆಲ್ಲ ಸವಲತ್ತುಗಳಿದೆ, ಅದನ್ನೆಲ್ಲ ನಮ್ಗೆ ಏನೂ ಗೊತ್ತಿಲ್ಲದೆ ಇರುವಂತ ಈ ಸಮುದಾಯಕ್ಕೆ ತಲುಪಿಸ್ಬೇಕು. ನೀವು ಕೇಳಿದ ಪ್ರಶ್ನೆಗೆ ಅವರು ತಲುಪಿಸ್ಲೇಬೇಕು, ಮಾಡಲೇಬೇಕು.
ಹಾಂ ಮೇಡಮ್.
ರಿಪೋರ್ಟ್ ಮಹಿಳಾ ಆಯೋಗಕ್ಕೆ ನೆಗೆಟಿವ್ ಕಳಿಸೋ ಹಾಗಿಲ್ಲ. ಕಳಿಸಿದ್ರೆ ಸರ್ಕಾರದ ಗಮನಕ್ಕೆ ತಂದು ಅಲ್ಲಿ ಕಳಿಸ್ಬೇಕಾಗತ್ತೆ, ಅಲ್ಲಿಂದ ಇಲ್ಲಿ ಇದು ಮಾಡ್ತಾರೆ. ಹಾಗಾಗಿ ಎಲ್ಲವೂ ಮಾಡಿ ಅವ್ರು ನನಗೆ ರಿಪೋರ್ಟ್ ಮಾಡ್ಬೇಕಂತ ಹೇಳಿದ್ದೀನಿ.
ಮೇಡಮ್, ಇಲ್ಲಿ
ಮತ್ತೆ ನಾನು ಈ ಸಮುದಾಯ ಜನರಿಗೂ ಹೇಳಿದ್ದೀನಿ, ನೀವು ನಾಯಕರು ಏನು ಅನ್ಕೋತೀರಾ, ನೀವು ದಯವಿಟ್ಟು ಆ ಮಕ್ಕಳಿಗೆ ಸಹಾಯ ಮಾಡಿ. ಮತ್ತೆ ಯಾರು ಮಕ್ಕಳು ಓದೋರಿಲ್ಲಪ್ಪ, ಇಷ್ಟು ಜನ ಮಕ್ಕಳು, ಒಂದೇ ಒಂದು ಹುಡುಗಿ 9ನೇ ಕ್ಲಾಸ್ ಓದ್ತಾ ಇದೆ ಅಂತ ಹೇಳ್ತು. ನನಗೆ ಭಾಳ ನೋವಾಯ್ತು. 9ನೇ ಒಂದೇ ಮಗು, ಇನ್ಯಾರಿಲ್ಲ, ಯಾರು ಓದೋ ಮಕ್ಕಳೇ ಇಲ್ಲ. ಹೆಂಗೆ ಮತ್ತೆ ನಾವು ವಿದ್ಯೆನೇ ತಂದಿಲ್ಲ ಅಂತಂದ್ರೆ ಈ ಸಮುದಾಯ ಎಲ್ಲ ಯಾವ ಥರ ಮುಂದೆ ಬರುತ್ತೆ ಹೇಳಿ? ಅದು ಭಾಳ.
ಮೇಡಮ್, ಇಲ್ಲಿ ತನ್ನ ಅಧಿಕಾರಿ ಮಾರಿ ಮುಖನೇ.